ನಮಸ್ಕಾರ. ನಿಮ್ಮಲ್ಲಿ, ನನ್ನಲ್ಲಿ, ಎಲ್ಲರಲ್ಲಿಯೂ ಕೂಡ ಒಂದು ಭಾವನೆ ಇದೆ. ಇಂಥ ಒಂದು ವಸ್ತು ನನ್ನ ಜೀವನದಲ್ಲಿ ಸಿಕ್ಕರೆ, ಇಂತಹ ಒಬ್ಬ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದರೆ ಬಹಳ ನೆಮ್ಮದಿಯಿಂದ ಇರ್ತೀನಿ, ಇಂಥ ಒಂದು ಪರಿಸ್ಥಿತಿ ನನ್ನ ಜೀವನಕ್ಕೆ ಇದ್ದರೆ ನಾನು ಬಹಳ ನೆಮ್ಮದಿಯಿಂದ ಇರ್ತೀನಿ ಅನ್ನುವ ಭಾವ ಎಲ್ಲರಲ್ಲಿಯೂ ಅದ. ಈಗ ಏನು ನಮ್ಮ ಪರಿಸ್ಥಿತಿ ಅದ, ನಮಗೇನು ಸಿಕ್ಕದ, ಅದರಲ್ಲಿ ನಮಗೆ ಸಂತೃಪ್ತಿ ಇಲ್ಲ. ನಮಗೆ ಇನ್ನೂ ಅನ್ನಿಸ್ತದೆ, ನಮ್ಗೆ ಇನ್ನೂ ಇದ್ರಕ್ಕಿಂತಲೂ ಆ ರೀತಿಯಾದ ವ್ಯಕ್ತಿ ನಮ್ಮ ಜೀವನದಲ್ಲಿ ಬರಬೇಕಾಗಿತ್ತು, ಆ ರೀತಿಯಾದ ವಸ್ತುಗಳು ನಮ್ಮ ಜೀವನದಲ್ಲಿ ಸಿಗಬೇಕಾಗಿತ್ತು. ಆವಾಗ ನೋಡ್ರಿ ನಮ್ಮ ಜೀವನ ಹೆಂಗಿರ್ತಿತ್ತು ಅಂದ್ರೆ ಭಾರಿ ಇರ್ತಿತ್ತು ಅಂತ ಎಲ್ಲರೂ ಅನ್ಕೊಂತೀವಿ. ಇದು ನೀವು ಅನ್ಕೊಂತೀರಿ, ನಾನು ಅನ್ಕೊಂತೀನಿ, ಎಲ್ಲರೂ ಅನ್ಕೊಂತಾರೆ. ಇಲ್ಲೇ ನಾವು ಎಡವುವುದು, ಸುಮ್ಮನೆ ಕನಸು ಕಾಣ್ತೀವಿ. ಆದರೆ ನೆಮ್ಮದಿ ಅನ್ನೋದು ವ್ಯಕ್ತಿಯಲ್ಲಿ, ವಸ್ತುವಿನಲ್ಲಿ, ಪರಿಸ್ಥಿತಿಗಳಲ್ಲಿ ಇಲ್ಲ. ಅದು ನೆಮ್ಮದಿ ಅನ್ನುವುದು ನಿಮ್ಮಲ್ಲಿಯೇ ಇದೆ, ನಿಮ್ಮೊಳಗೆ ಇದೆ. ಅದನ್ನು ನಾವು ಕಂಡ್ಕೋಬೇಕಷ್ಟೇ. ಕಂಡುಕೊಳ್ಳುವ ಅರಿವು ನಮ್ಮಲ್ಲಿರಬೇಕು. ಈ ಜಗದಲ್ಲಿ ನಾವು ಬಯಸುವಂಥ ವ್ಯಕ್ತಿ ಯಾರಿಗೆ ಸಿಕ್ಕಿರ್ತಾರಲ್ಲ, ಅವರನ್ನು ಸುಖವಾಗಿದ್ದಾರೆ ಅಲ್ಲಿ ಇಲ್ಲ. ಅವಾಗ ನಾವು ಕೊಡೋ ಉತ್ತರನ ಅವರನ್ನು ಅವರು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಅದಕ್ಕೆ ಅವರು ಸುಖವಾಗಿಲ್ಲ, ನೆಮ್ಮದಿಯಾಗಿಲ್ಲ ಅಂತ. ನಮಗೆ ಸಿಗಬೇಕಾದ ವಸ್ತು ಮತ್ತೊಬ್ಬರಿಗೆ ಸಿಕ್ಕವು, ಅವರನ್ನು ನೆಮ್ಮದಿಯಾರ ಇಲ್ಲ, ಅವರನ್ನು ಸರಿಯಾಗಿ ಬಳಸೋಕತ್ತಿಲ್ಲ ಅವು ವಸ್ತುಗಳನ್ನು ಅಂತ ನಾವು ಹೇಳ್ತೀವಿ. ಈ ರೀತಿಯಾದ ಉತ್ತರಗಳು ನಮ್ಮಲ್ಲಿ ಸಾಕಷ್ಟು ಅದಾವ. ಆದರೆ ಒಂದು ಮಾತ್ರ ಸಾಮಾನ್ಯ ಅಂತ, ಯಾರಲ್ಲಿಯೂ ಕೂಡ ನೆಮ್ಮದಿ ಶಾಶ್ವತವಾಗಿ ಇಲ್ಲ. ನೆಮ್ಮದಿ ಎನ್ನುವುದು ಯಾರಲ್ಲಿ ಶಾಶ್ವತವಾಗಿಲ್ಲ. ಯಾರಲ್ಲಿ ಶಾಶ್ವತ ನೆಮ್ಮದಿ ಆದ ಅವರು ಮಹಾಂತರಾಗಿದ್ದಾರೆ, ಮಹಾನ್ ವ್ಯಕ್ತಿಗಳಾಗಿದ್ದಾರೆ. ಅಂಥ ವ್ಯಕ್ತಿಗಳು ನಾವಾಗಬೇಕು. ನಮ್ಮ ಬದುಕಿಗೆ ಯಾವ ವಸ್ತುಗಳು ಸಿಕ್ಕವ, ಯಾವ ಪರಿಸ್ಥಿತಿಗಳು ಬಂದವ, ಯಾವ ವ್ಯಕ್ತಿಗಳು ಬಂದಾರ, ಅದರಲ್ಲಿಯೇ ನೆಮ್ಮದಿಯನ್ನು ಕಂಡುಕೊಂಡು ಸಾಗುವ ಮನೋಭಾವ ನಮ್ದಾಗಬೇಕು. ನಮಗೆ ಸಿಕ್ಕಿದ್ದೂ ಏನು ಕಡಿಮೆ ಸಿಕ್ಕಿಲ್ಲ, ಅಮೂಲ್ಯವಾದದ್ದೇ ಸಿಕ್ಕದ. ನಾವು ಸರಿಯಾಗಿ ನೋಡಲಾಗಿ ಮತ್ತೊಬ್ರಿಗೆ ಹೇಳ್ತೀವಿ, ಅವ್ರು ಸರಿಯಾಗಿ ಅವು ಬಳಸಲಾಗ್ಯಾರ, ನೋಡಲ್ ನೋಡಲಾಗ್ಯಾರ. ನಾವು ನಮಗೆ ಸಿಕ್ಕಿದ್ದು ನಾವು ಸರಿಯಾಗಿ ಬಳಸ್ತಾ ಇಲ್ಲ, ನೋಡ್ತಾ ಇಲ್ಲ, ಬೇರೆ ಕಡೆಗೆ ನಮ್ಮ ದೃಷ್ಟಿ ಹಾಕೊಂಡು ಕುಂತೀವಿ. ಹಂಗಾದ್ರೆ ನೆಮ್ಮದಿ ಸಿಗಲ್ಲ.
ಒಂದು ವಚನ, ಕೊಟ್ಟ ಕುದುರೆ ಏರನು ಏರ್ಲಾರ್ದೆ ಮತ್ತೊಂದು ಕುದುರೆ ಬೇಡುವವ, ಕನಸು ಕಾಣುವವ ಅವ ಧೀರನಲ್ಲ ಶೂರನೂ ಅಲ್ಲ ಅನ್ನೋದು ನಾವು ನೋಡ್ತೀವಿ. ನಮ್ಮಲ್ಲಿ ಏನು ಅದ, ಭಗವಂತ ಸಾಕಷ್ಟು ಕೊಟ್ಟ, ನಮ್ಮ ನಮ್ಮ ನಿರೀಕ್ಷೆಗೂ ಮೀರಿ ನಮ್ಮ ಜೀವನಕ್ಕೆ ಸಾಕಷ್ಟು ಕೊಟ್ಟಾನ. ನಾವು ಏನು ಬಯಸಿವಲ್ಲ ಅದಕ್ಕಿಂತಲೂ ಹೆಚ್ಚಿಂದೇ ಕೊಟ್ಟಾನ. ಆದರೆ ನಾವು ಆ ಕಡೆ ನೋಡೋಕತ್ಸಲ ಇಲ್ಲಿಂದರದ್ದು ಮಹತ್ವ ನಮ್ಗೆ ಗೊತ್ತಾಗಲ್ಲ. ನಾವು ನಮ್ಮ ಜೀವನದಲ್ಲಿ ಸಿಕ್ಕಂಥ ವ್ಯಕ್ತಿಗಳ ಕಡೆಗೆ ನೋಡಬೇಕು, ನಾವು ನಮ್ಮ ಜೀವನದಲ್ಲಿ ಸಿಕ್ಕಂಥ ವಸ್ತುಗಳ ಕಡೆಗೆ ನೋಡಬೇಕು, ಅವುಗಳನ್ನು ನಾವು ಗೌರವಿಸಬೇಕು, ಸ್ವೀಕರಿಸಬೇಕು. ಆಗ ನೋಡ್ರಿ, ನೆಮ್ಮದಿ ಅನ್ನೋದು ನಿಮ್ಮನ್ನು ಹುಡುಕಾಡ್ಕೊಂಡು ಬಂದು ನಿಮ್ಮಲ್ಲಿ ಒಂದಾಗ್ತದೆ. ಕೈದನ್ ಬೆಣ್ಣೆ ಕರಗಕ್ಕೆ ಬಿಟ್ಟೀವಿ, ಮತ್ತವ್ರ ಮನೆ ತುಪ್ಪ ಕಾಸದ ವಾಸನೆ ನಾವು ತಗೊಂತ ಕುಂತೀವಿ. ನಮ್ಮ ಕೈದನ್ ಬೆಣ್ಣೆನೂ ನಾವು ಕಾಸಿದ್ರೆ ನಮ್ಮ ಮನೆ ತುಂಬನೂ ಘಮ ಘಮ ತುಪ್ಪದ ವಾಸನೆ ಬೀರ್ತದೆ. ಆ ಕೆಲಸ ನಾವು ಮಾಡಲಾಗೀವಿ. ನಮ್ಮ ಕೈದನ್ ಬೆಣ್ಣೆ ಕರಗಲ್ಲ ಯಾಕೆ, ಮತ್ತವ್ರ ಮನೆ ತುಪ್ಪದ ಘಮ ಘಮ ನಾವು ನೋಡ್ತಾ ಅಸೂಯೆ ಪಡ್ತಾ ಇದು ಕರಗಕ್ಕೆ ಬಿಡಕತ್ತೀವಿ. ಹಂಗಂದ್ರೆ ನಾವು ಜಾಣರು ಏನು ಮೂರ್ಖರು? ವಿಚಾರ ಮಾಡಬೇಕು. ನಮಗೆ ಸಿಕ್ಕಂಥ ವ್ಯಕ್ತಿಗಳಿಗೆ ನಮ್ಮ ಸಂಪೂರ್ಣ ಪ್ರೀತಿಯನ್ನು ನೀಡೋಣ, ಕಾಳಜಿಯನ್ನು ನೀಡೋಣ. ನಮಗೆ ಸಿಕ್ಕಂಥ ವಸ್ತುಗಳ ಬಗ್ಗೆ ನಮಗೆ ಒಂದು ಅಭಿಮಾನ ಇರಲಿ, ನಮಗೆ ಬಂದಂಥ ಪರಿಸ್ಥಿತಿಗಳ ಬಗ್ಗೆ ನಮಗೊಂದು ಎಚ್ಚರ ಇರಲಿ. ಇಷ್ಟಿತ್ತು ಅಂದ್ರೆ ಆ ವ್ಯಕ್ತಿಯಿಂದ ನಮಗೆ ಮರಳಿ ಪ್ರೀತಿ ಸಿಗ್ತದೆ, ಆ ವಸ್ತುಗಳಿಂದ ನಮಗೆ ಸೌಖ್ಯ ಸಿಗ್ತದೆ, ಆ ಪರಿಸ್ಥಿತಿಗಳು ಬದಲಾಗ್ತವೆ ನಮ್ಮ ಪರವಾಗಿ. ನೆಮ್ಮದಿ ಎನ್ನುವುದು ನಮ್ಮೊಳಗಿನ ಅರಿವಿನೊಂದಿಗೆ ಕೂಡಿಕೊಂಡಿರ್ತಕ್ಕಂಥ ವಿಷಯ, ಅದು ಹೊರಗಿನಿಂದ ಸಿಗಲ್ಲ. ಅದು ನಾವು ನಮ್ಮ ನೋಟವನ್ನು ಚೇಂಜ್ ಮಾಡ್ಕೊಳ್ಬೇಕು, ಬದಲಾಯಿಸ್ಕೊಳ್ಬೇಕು. ಅದು ಆ ಕಡೆ ಅವ್ರು ಬೇಡ ನಮ್ಗೆ, ನಮ್ಮ ಕೈಯಾಗ ಏನದ ಅದನ್ನು ನೋಡೋಣ, ಅದನ್ನು ಆನಂದಿಸೋಣ, ಅನುಭವಿಸೋಣ. ಸಾಕಷ್ಟು ಅದ ನಮ್ಮ ಕೈದಾಗ. ಅದು ಬಿಟ್ಟು ಸುಮ್ಮನೆ ಹಂಗೆ ಅಂಥ ವ್ಯಕ್ತಿ ಸಿಕ್ಕರೆ ಚಲೋ, ಅಂಥ ವಸ್ತು ಸಿಕ್ಕರೆ ಚಲೋ, ಅಂಥ ಪರಿಸ್ಥಿತಿಗಳು ನನಗೆ ಭಾರಿ ಅನುಕೂಲಕರ ಪರಿಸ್ಥಿತಿಗಳು ಬಂದರೂ ಚಲೋ, ನನ್ನ ಜೀವನನೇ ಬೇರೆ ಆಗ್ತಿತ್ತು. ಬೇರೆ ಆಗಕ್ಕೆ ಏನಾದ ಇಲ್ಲಿ? ಯಾರ ಜೀವನನೂ ಬೇರೆ ಆಗಿಲ್ಲ ಇಲ್ಲಿ. ಎಲ್ಲರ ಜೀವನನೂ ಇರಂಗೆ ಅದ. ಎಲ್ಲರ ಜೀವನದಲ್ಲಿ ನೋವುಗಳದಾವ, ನಲಿವುಗಳದಾವ, ತೃಪ್ತಿಗಳದಾವ, ಅತೃಪ್ತಿಗಳದಾವ, ಎಲ್ಲರ ಬಲ್ಲಿ ಅದಾವ.
ಅದು ಇರದೆ. ಆ ಕಾರಣಕ್ಕಾಗಿ ನಾವುಗಳು ಎಚ್ಚರದಿಂದ ಸಾಗಬೇಕಾಗ್ಯದ, ನಮ್ಮೊಳಗಿನ ಅರಿವಿನೊಂದಿಗೆ ಒಂದಾಗಬೇಕಾಗ್ಯದ. ಒಂದಾಗಿ ನಮಗೆ ಸಿಕ್ಕಂಥದ್ರಲ್ಲಿ ಸಂತೃಪ್ತಿಯನ್ನು ಕಾಣಿಕೊಳ್ಳುವ ಭಾವ ನಮ್ಮಲ್ಲಿ ಉಂಟಾಗಬೇಕಾಗ್ಯದ. ಅಷ್ಟಾಯ್ತಂದ್ರೆ ಬದುಕು ಬಹಳ ಸುಂದರವಾಗಿರ್ತದೆ. ಕೊರಗುವುದನ್ನು ಮೊದಲು ಬಿಟ್ಬಿಡ್ಬೇಕು, ಮತ್ತೊಂದು ಕಡೆ ನೋಡೋದನ್ನು ಬಂದ್ ಮಾಡಿಬಿಡ್ಬೇಕು. ಅದು ಅದು ಅವ್ರ ಜೀವನ, ಇದು ನನ್ನ ಜೀವನ. ನನ್ನ ಜೀವನದ ಬಗ್ಗೆ ನನಗೆ ಗೌರವ ಇರಬೇಕು, ಹೆಮ್ಮೆ ಇರಬೇಕು. ನನ್ನ ಕುರಿತು ನನಗೆ ಗೌರವ ಹೆಮ್ಮೆ ಇಲ್ಲ ಅಂದ್ರೆ, ಮೊದಲೇ ಮತ್ತೊಬ್ಬರ ಬಗ್ಗೆ ಹೆಮ್ಮೆ ಗೌರವ ನಮ್ಮ ಮನಸ್ಸಿನಾಗ ತುಂಬ್ಕೊಂಡೇವು ಅಂದ್ರೆ, ನಮ್ಮ ಜೀವನದ ಬಗ್ಗೆ ನಮ್ಮ ಕಾಳಜಿ ಇಲ್ಲ ಅಂದ್ರೆ ನಮ್ಮ ಜೀವನ ಹೆಂಗೆ ಸುಧಾರಣೆ ಆಗಕ್ಕೆ ಸಾಧ್ಯ? ಅದು ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಜೀವನದ ಬಗ್ಗೆ ನಮ್ಗೆ ಗೌರವ ಇರಬೇಕು. ಮೊದಲು ನಮ್ಗೆ ಸಿಕ್ಕಿದ್ರ ಬಗ್ಗೆ ನಮ್ಗೆ ತೃಪ್ತಿ ಇರಬೇಕು. ಅಂದಾಗ ಮಾತ್ರ ಅದನ್ನು ಸರಿಯಾಗಿ ನಾವು ಅನುಭವಿಸೋಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.